ಎಲ್ಲರಿಗೂ ನಮಸ್ತೆ, ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about second essay, ಜನಸಂಖ್ಯೆ, population. Okay, population explosion, ಜನಸಂಖ್ಯಾ ಸ್ಫೋಟ ಆರ್ ಜನಸಂಖ್ಯೆ. ಓಕೆ, ಜನಸಂಖ್ಯಾ ಸ್ಫೋಟ. I am explaining both Kannada and English. ಜನಸಂಖ್ಯಾ ಸ್ಫೋಟ. ಜನಸಂಖ್ಯಾ ಸ್ಫೋಟ means population explosion. Second one, okay. First one ಕ್ರೀಡೆಗಳು, sports, I already uploaded one video. So second one, second essay, ಜನಸಂಖ್ಯಾ ಸ್ಫೋಟ, population, population explosion, population explosion. Yes, ಇದು ಜನಸಂಖ್ಯೆಯ ಸ್ಫೋಟ. ಸೊ ಪೀಠಿಕೆಯಾಗಿ ಬರೆಯುವುದು, ನಾನು ಪೀಠಿಕೆ ಅಂತ ಬರೆಯುವುದಿಲ್ಲ. Here, here there is just I I am writing one paragraph. See, concentrate. ಒಂದು ದೇಶದ ಒಂದು ದೇಶದ ಜನರ ಸಂಖ್ಯೆ, ಒಂದು ದೇಶದ ಜನರ ಸಂಖ್ಯೆ ಅಥವಾ, ಇದು ಇಂಪಾರ್ಟೆಂಟ್ ಆಗಿರ್ತದೆ, ಅಥವಾ ಅಂಕಿ ಅಂಶವನ್ನು ಅಂಕಿ ಅಂಶವನ್ನು ಒಂದು ದೇಶದ ಜನರ ಸಂಖ್ಯೆ ಅಥವಾ ಅಂಕಿ ಅಂಶವನ್ನು ಜನಸಂಖ್ಯೆ ಎನ್ನುವರು. ಓಕೆ, ಫಸ್ಟ್ ಇದನ್ನು ಬರೀಲೇಬೇಕು, ಇಂಪಾರ್ಟೆಂಟ್ ಆಗಿರ್ತದೆ. ಜನಸಂಖ್ಯೆ ಎನ್ನುವರು. This line meaning the number or number of a people in a country is called population. ಒಂದು ದೇಶದ ಜನರ ಸಂಖ್ಯೆ ಅಥವಾ ಅಂಕಿ ಅಂಶವನ್ನು ಜನಸಂಖ್ಯೆ ಎನ್ನುವರು. ಜನಸಂಖ್ಯೆಯಲ್ಲಿ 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 ಚೀನಾ ನಂತರ, ಚೀನಾ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ ಅಲ್ವಾ, ಚೀನಾ ನಂತರ ನಮ್ಮ ದೇಶ ಯಾವುದು? ಭಾರತ ಅಲ್ವಾ. ನಮ್ಮ ದೇಶ, ಅವರ್ ಕಂಟ್ರಿ, ನಮ್ಮ ದೇಶ ಎರಡನೇ ಸ್ಥಾನದಲ್ಲಿದೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ, ಎರಡನೇ ಸ್ಥಾನದಲ್ಲಿದೆ. ಸ್ಥಾನ ಮೀನ್ಸ್ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಅಲ್ಲಿದೆ. ಇಂದಿನ ಜನಸಂಖ್ಯೆ ಅತಿ ವೇಗವಾಗಿ ಬೆಳೆಯುತ್ತಾ ಇದೆ. ಇಂದಿನ ಜನಸಂಖ್ಯೆ ಅತಿ ವೇಗವಾಗಿ, ತುಂಬಾ ಫಾಸ್ಟ್ ಆಗಿ ಜನಸಂಖ್ಯೆ ಅತಿ ವೇಗವಾಗಿ ಬೆಳೆಯುತ್ತಾ ಇದೆ, ಬೆಳೆಯುತ್ತಿದೆ, ಬೆಳೆಯುತ್ತಾ ಇದೆ. ಇಂಗ್ಲಿಷ್ ಎಕ್ಸ್ಪ್ಲನೇಷನ್ ಕೇಳ್ಕೊಳ್ಳಿ, ಫಸ್ಟ್ ಇಂದ ಹೇಳ್ತೇನೆ. The number or number of people in a country is called population. Our country is second only to China in terms of population, and today's population is growing very rapidly. Today's population is growing very rapidly. Okay, ಇಂಗ್ಲಿಷಲ್ಲಿ ಬರಿಬೇಕಾ? ಬರಿತೇನೆ ನೋಡಿ. The number or number of people in a country is called as population. Population. ಜನಸಂಖ್ಯೆ ಸ್ಫೋಟದ ಬಗ್ಗೆ ಬರಿತಾ ಇದ್ದೇನೆ. Population explosion ಆದ್ರೂ ಕೂಡ ಈ ಫಸ್ಟ್ ಪ್ಯಾರಾಗ್ರಾಫ್ ಅಬೌಟ್ ಜನಸಂಖ್ಯೆ ಬಗ್ಗೆ ಇರಬೇಕು. Okay, our country is our country is second second only to China. ಅಂದರೆ ಚೀನಾ ಫಸ್ಟ್ ಪ್ಲೇಸ್ ಅಲ್ಲಿದೆ, only to China in terms of population population and today's population is growing very rapidly, and today's population is growing very rapidly. Okay, ಇದು ಜಸ್ಟ್ ಬರ್ದಿದ್ದೇನೆ ನಾನು ಇಂಗ್ಲೀಷಲ್ಲಿ. ಒಂದು ದೇಶದ ಜನರ ಸಂಖ್ಯೆ ಅಥವಾ ಅಂಕಿಅಂಶವನ್ನು ಜನಸಂಖ್ಯೆ ಎನ್ನುವರು. ಜನಸಂಖ್ಯೆಯಲ್ಲಿ ಚೀನಾ ನಂತರ ನಮ್ಮ ದೇಶ ಎರಡನೇ ಸ್ಥಾನದಲ್ಲಿದೆ. ಇಂದಿನ ಜನಸಂಖ್ಯೆ ಅತಿ ವೇಗವಾಗಿ ಬೆಳೆಯುತ್ತಾ ಇದೆ. ಇದು ಫಸ್ಟ್ ಪ್ಯಾರಾಗ್ರಾಫ್. ನೆಕ್ಸ್ಟ್ ನೀವು ಸೆಕೆಂಡ್ ಪ್ಯಾರಾಗ್ರಾಫ್ ಆಗಿ ಬರಿಬೋದು. ನಾನೀಗ ಓನ್ಲಿ ಟೂ ಪ್ಯಾರಾಗ್ರಾಫ್ಸ್ ಅನ್ನು ಕೊಡ್ತಾ ಇದ್ದೇನೆ, ಈಸಿಯಾಗಿ ಹೇಗೆ ಬರೆಯುವುದು ಅಂತ. ಸೊ ನೋಡ್ಕೊಳ್ಳಿ, ಸೆಕೆಂಡ್ ಪ್ಯಾರಾಗ್ರಾಫ್ ಇದು ಮೈನ್ ಆಗಿರ್ತದೆ. ಸೆಕೆಂಡ್ ಪ್ಯಾರಾಗ್ರಾಫು, ಜನಸಂಖ್ಯಾ ಸ್ಫೋಟವು ಸ್ಫೋಟವು ಜನಸಂಖ್ಯಾ ಸ್ಫೋಟವು ಬಡತನ, ಅನಕ್ಷರತೆ ಅನಕ್ಷರತೆ ಮತ್ತು ಸಂಪನ್ಮೂಲ, ಮತ್ತು ಮೀನ್ಸ್ ಆ್ಯಂಡ್, ಓಕೆ, ಮತ್ತು ಸಂಪನ್ಮೂಲಗಳ ಸಂಪನ್ಮೂಲಗಳ ಕೊರತೆಗೆ ಕಾರಣವಾಗುತ್ತದೆ. ಒಂದು ರೀಸನ್ ಯಾವುದು? ಬಡತನ. ಯಾವುದಕ್ಕೆಲ್ಲ ರೀಸನ್? ಜನಸಂಖ್ಯಾ ಸ್ಫೋಟವು ಬಡತನ, ಅನರಕ್ಷ ಅನಕ್ಷರತೆ ಕಾರಣವಾಗುತ್ತದೆ. ಎಸ್, ಅಂದರೆ population explosion also leads to poverty, illiteracy and lack of resource. Okay, ಬಡತನ ಅಂದ್ರೇನು? ಬಡತನ ಅಂದರೆ like leads to poverty, illiteracy and lack of resources. Yes, ಇದು ಇಲ್ ಅಂದರೆ ಬಡತನ ಅಂದರೆ ಪೂರ್ನೆಸ್ಸಿಗೆ ಕಾರಣ ಆಗ್ತದೆ ಈ ಜನಸಂಖ್ಯಾ ಸ್ಫೋಟ. ಜನಸಂಖ್ಯೆ ಸ್ಫೋಟ ಅಂತ ಹೇಳಿದ್ರೆ ನಾನು ಬರ್ದಿದ್ದೇನಲ್ವಾ already, population explosion. Population explosions also leads to poverty, illiteracy and lack of resource. Illiteracy means ಅಂದರೆ ಅನಕ್ಷರತೆ. ಅನಕ್ಷರತೆ, one who doesn't know any writing, education, like that, ಅನಕ್ಷರತೆ. Yes, lack of resource. Resource ಇದು ಸಂಪನ್ಮೂಲಗಳ ಕೊರತೆ ಮೀನ್ಸ್ ಲ್ಯಾಕ್ ಆಫ್ ರಿಸೋರ್ಸ್. ಈ ಜನಸಂಖ್ಯೆ ಸ್ಫೋಟ ಇದೆಲ್ಲ ಲೀಡ್ಸ್ ಮಾಡ್ತದೆ. ನೆಕ್ಸ್ಟ್, ಜನಸಂಖ್ಯೆಯ ಹೆಚ್ಚಳಕ್ಕೆ ವಲಸೆಯು ಒಂದು ಕಾರಣವಾಗಿದೆ. ಜನಸಂಖ್ಯೆ ಹೆಚ್ಚಳಕ್ಕೆ ಹೆಚ್ಚಳಕ್ಕೆ ಜನಸಂಖ್ಯೆ ಹೆಚ್ಚಳಕ್ಕೆ ವಲಸೆಯು ಒಂದು ಕಾರಣವಾಗಿದೆ. ವಲಸೆಯು ಒಂದು ಕಾರಣವಾಗಿದೆ. ಒಂದು ಕಾರಣ ಆಗಿದೆ. ಯಾವುದು? ಜನಸಂಖ್ಯೆ ಹೆಚ್ಚಳಕ್ಕೆ ವಲಸೆ. ವಲಸೆ ಅಂದ್ರೆ ಮೈಗ್ರೇಷನ್, ಆಯ್ತಾ? Yes, migration is also reason for population growth. ಶಿಕ್ಷಣವು ಜನಸಂಖ್ಯಾ ನಿಯಂತ್ರಣಗಳ ಬಗ್ಗೆ ಅರಿವು ಮೂಡಿಸಲು ಸಹಾಯ ಮಾಡುತ್ತದೆ. ನೋಡಿ, ಶಿಕ್ಷಣ ವೆರಿ ಇಂಪಾರ್ಟೆಂಟ್ ಲೈನ್. ಶಿಕ್ಷಣವು ಜನಸಂಖ್ಯಾ ಶಿಕ್ಷಣವು ಜನಸಂಖ್ಯಾ ನಿಯಂತ್ರಣ, ಕಂಟ್ರೋಲ್ ಆಫ್ ಪಾಪ್ಯುಲೇಷನ್ ಬಗ್ಗೆ ನಿಯಂತ್ರಣ, ಜನಸಂಖ್ಯಾ ನಿಯಂತ್ರಣಗಳ ಬಗ್ಗೆ ಅರಿವು ಮೂಡಿಸಲು ಅರಿವು ಮೂಡಿಸಲು ಸಹಾಯ ಮಾಡುತ್ತದೆ. ಸಹಾಯ ಮಾಡುತ್ತದೆ.
ಓಕೆ, ಅಂದರೆ migration is a uh, migration is also a reason for uh, population growth. Education helps raise awareness about population control. Education education helps raise awareness. Okay, ಜನಸಂಖ್ಯೆ ನಿಯಂತ್ರಣಗಳ ಬಗ್ಗೆ ಅರಿವು, ಅವೇರ್ನೆಸ್ ಅಬೌಟ್ the population ಇದು ಹೆಲ್ಪ್ ಮಾಡ್ತದೆ. ಅಂದ್ರೆ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಯಾವುದು? ಈ education ಅನ್ನುವಂಥದ್ದು. ಓಕೆ, ಶಿಕ್ಷಣ. ಓಕೆ, ಇಂಪಾರ್ಟೆಂಟ್ ಲೈನ್ ಆಗಿರ್ತದೆ. ನೆಕ್ಸ್ಟ್, ಜನಸಂಖ್ಯೆಯ ಸಮಸ್ಯೆಯನ್ನು ಪರಿಹರಿಸಲು ಜನಸಂಖ್ಯೆ ಜನಸಂಖ್ಯೆಯ ಸಮಸ್ಯೆಯನ್ನು ಪರಿಹರಿಸಲು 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 ವೈಯಕ್ತಿಕ ಮತ್ತು ಸಾಮಾಜಿಕ ಜವಾಬ್ದಾರಿ ಮುಖ್ಯವಾಗಿದೆ. ವೈಯಕ್ತಿಕ ಮತ್ತು ಸಾಮಾಜಿಕ ಜವಾಬ್ದಾರಿ ಸಾಮಾಜಿಕ ಜವಾಬ್ದಾರಿ ಜವಾಬ್ದಾರಿ ಮುಖ್ಯವಾಗಿದೆ ಮುಖ್ಯವಾಗಿದೆ. ಎಸ್, ಅಂದರೆ ಇಂಗ್ಲೀಷಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. Population explosion also leads to poverty, illiteracy and lack of resource. Migration is a migration is also a reason for population growth. Education helps raise awareness about the population control. Last line ಇದು ನೋಡ್ಕೊಳ್ಳಿ, ಜನಸಂಖ್ಯೆ ಸಮಸ್ಯೆ ಪರಿಹರಿಸಲು. ಇದನ್ನು ಲಾಸ್ಟ್ ಪ್ಯಾರಾಗ್ರಾಫ್ ಆಗಿ ನೀವು ಮೆನ್ಷನ್ ಮಾಡ್ಬೋದು. ಪರ್ಸನಲ್ ಆ್ಯಂಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ವೈಯಕ್ತಿಕ ಹಾಗೂ ಸಾಮಾಜಿಕ. ಓಕೆ, ವೈಯಕ್ತಿಕ ಮೀನ್ಸ್ ಪರ್ಸನಲ್ ಆ್ಯಂಡ್ ಸಾಮಾಜಿಕ ಮೀನ್ಸ್ ಸೋಷಿಯಲ್. ಓಕೆ, ವೈಯಕ್ತಿಕ and personal and social responsibility. ಜವಾಬ್ದಾರಿ means responsibility responsibility is important to solve the population problem. ಇದು ಇಂಪಾರ್ಟೆಂಟ್ ಯಾವುದು? ಪರ್ಸನಲ್ ಆ್ಯಂಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಇದು ಎಲ್ರಿಗೂ ಬೇಕು. ಒಂದು ಪರ್ಸನಲ್ ಮತ್ತು ಇನ್ನೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾವುದಕ್ಕೆ? ಸೋಲ್ವ್ the population problem, ಜನಸಂಖ್ಯೆ ಸಮಸ್ಯೆಯನ್ನು ಪರಿಹರಿಸಲು. Solve the solve the population problem.
ಎಸ್, ಜನಸಂಖ್ಯಾ ನೋಡ್ಕೊಳ್ಳಿ, ಕನ್ನಡದಲ್ಲಿ ಓದುವುದನ್ನು ಅಗೇನ್ ಹೇಳ್ಕೊಡ್ತೇನೆ. ಜನಸಂಖ್ಯಾ ಸ್ಫೋಟವು ಬಡತನ, ಅನಕ್ಷರತೆ ಮತ್ತು ಸಂಪನ್ಮೂಲಗಳ ಕೊರತೆಗೆ ಕಾರಣವಾಗುತ್ತದೆ. ಜನಸಂಖ್ಯೆ ಹೆಚ್ಚಳಕ್ಕೆ ವಲಸೆಯೂ ಒಂದು ಕಾರಣವಾಗಿದೆ. ಶಿಕ್ಷಣವು ಜನಸಂಖ್ಯಾ ನಿಯಂತ್ರಣಗಳ ಬಗ್ಗೆ ಅರಿವು ಮೂಡಿಸಲು ಸಹಾಯ ಮಾಡುತ್ತದೆ. ಜನಸಂಖ್ಯೆಯ ಸಮಸ್ಯೆಯನ್ನು ಪರಿಹರಿಸಲು ವೈಯಕ್ತಿಕ ಸಾಮಾಜಿಕ ಜವಾಬ್ದಾರಿ ಮುಖ್ಯವಾಗಿದೆ. ಎಸ್, ಇದು ಜನಸಂಖ್ಯಾ ಸ್ಫೋಟ, ಜನಸಂಖ್ಯೆಯ ಬಗ್ಗೆ ಇರುವಂತಹ ಪ್ರಬಂಧ. ಫಸ್ಟ್ ಸ್ಪೋರ್ಟ್ಸಿನ ಬಗ್ಗೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ ಹುಡುಕ್ಬೋದು, ಸರ್ಚ್ ಮಾಡಿ ತೆಗಿಬೋದು ಸ್ಪೋರ್ಟ್ಸಿನ ಬಗ್ಗೆ ಅಪ್ಲೋಡ್ ಮಾಡಿದಂತಹ ವಿಡಿಯೋ. ಇದನ್ನು ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕಮೆಂಟ್ ಬಾಕ್ಸ್ಗಳ ಮೂಲಕ ನನಗೆ ಅಪ್ ಕಮೆಂಟ್ಸನ್ನು ಹಾಕ್ತಾ ಇರಿ, ಯಾವುದು ನಿಮಗೆ ಬೇಕೋ ಅದನ್ನು ಹಾಕ್ತಾ ಇರಿ. ಜನಸಂಖ್ಯಾ ಸ್ಫೋಟ ಮಾಡಿದೆ, ಕ್ರೀಡೆಗಳ ಬಗ್ಗೆ ಮಾಡಿದೆ, ಇನ್ಯಾವ ಪ್ರಬಂಧ ಬೇಕು ನಿಮಗೆ, ನೀವು ಅದನ್ನು ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ ಮೂಲಕ ಅಪ್ಲೋ ಕಮೆಂಟ್ ಹಾಕಿ, ನಾನು ಅದನ್ನು ಟ್ರೈ ಮಾಡ್ತೇನೆ ಅಪ್ಲೋಡ್ ಮಾಡಲಿಕ್ಕೆ. ಎಸ್, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.